ಸಿಕ್ಕಿದ ನನಗಿಂತ ಹೆಣ್ಮಕ್ಳೇ ಸಿಗ್ಬೇಕು. ಮನಬಿಚ್ಚಿ ಮಾತಾಡ್ತಾ ಇದ್ದೀಯ. ನಾಳೆ ಅಂತ ಹೇಳಿದ್ರೆ ಧರಣಿ ಪಾಲಕರೆಲ್ಲ ಬರ್ತಾರೆ.
ನಿಮ್ಮ ಪ್ರೇಮವನ್ನ ಸ್ವೀಕರಿಸುವುದಕ್ಕೋ ಧಿಕ್ಕರಿಸುವುದಕ್ಕೋ ನಾನು
ಆಹಾ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಿದೆ, ತಿನ್ನುವುದು ಒಂದೇ ಬಾಕಿ. ಕರ ಭರವಸೆಯನ್ನಿಟ್ಟು ಹೊರಟು ಹೋಗುತ್ತಾ ಇದ್ದಾಳೆ ಅಂಬೆ. ಮತ್ತೆ ಯಾಕೆ ತಡ ಮಾಡುವುದು? ಆದಷ್ಟು ಬೇಗ ನನ್ನ ಪ್ರಯಾಣ.
ನನ್ನ ಲೇಖನಿಗೆ ಹೋಗ್ಬಿಟ್ಟು ಅದೆಷ್ಟೋ ಮಂದಿ ಹಸು ಮಕ್ಕಳೆಲ್ಲ ಬಂದಿದ್ದಾರೆ. ಅವರನ್ನು ಸತ್ಕಾರ ಮಾಡಬೇಕಾಗಿರುವುದು ನನ್ನ ಕರ್ತವ್ಯ. ಅದಕ್ಕಾಗಿ ಓ ಧರಣಿ ಪಾಲಕರೇ, ದೂರದಿಂದ ಬಂದಿದ್ದೀರಿ, ನಿಮಗೆ ಯೋಗ್ಯವಾದ ಆಸನವನ್ನು ಇಟ್ಟಿದ್ದೇನೆ. ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಯಾವುದಕ್ಕೂ ಸಂಕೋಚ ಪಡದೆ ಕೇಳಿ ಪಡೆಯಬೇಕು. ನೀವು ಅಷ್ಟೇ ಮಾತ್ರ ಅಲ್ಲ, ಇನ್ನು ಅದೆಷ್ಟೋ ಮಂದಿ ಎಲ್ಲ ಬರುವರಿದ್ದಾರೆ. ಅವರ ನಿರೀಕ್ಷೆ ನಾವಿರು.
ಪ್ರತಾಪಸೇನ ನೀನೇಯ?
ಪ್ರತಾಪ ನಾನೇ ದೂರದಿಂದ ಬಂದಿದ್ದೀರಿ, ನಿಂತು ಕಾಲಹರಣ ಮಾಡಿ ಸರಿಯಲ್ಲ.
ಆ ಆ ಆ
ಯೋಗ್ಯವಾದ ಆಸನ ಹೀಗೆ ಬರಬೇಕು, ಹೀಗೆ ಬರಬೇಕು, ಹೀಗೆ ಬರಬೇಕು, ನಿಂತುಕೊಳ್ಳಿ. ಅಷ್ಟೇ ಮಾತ್ರವಲ್ಲ, ದೂರದಿಂದ ಬಂದವರು ಕುಡಿಯುವುದಕ್ಕೆ ಅಲ್ಲ ತಿನ್ನುವುದಕ್ಕೆ ಯಾವುದಕ್ಕೂ ಸಂಕೋಚ ಪಡದೆ ಕೇಳಿ ಪಡೆಯಬೇಕು.
ಹ್ಮ್ ಆ ಆ ಹ್ಮ್ ಆ ಸದ್ಯದ ಸ್ಥಿತಿಯಲ್ಲಿ ಏನು ಬೇಡ.
ಹಾ ಹಾ ಹಾ
ನಾವು ಬಂದದ್ದೇ ಸ್ವಲ್ಪ ಬಿಸಿಯಲ್ಲಿ ಬಂದಿದ್ದೇವೆ, ಅದೇನು ಅಗತ್ಯ ಇಲ್ಲ.
ಹಾ, ಅಗತ್ಯ ಇಲ್ಲ.
ಹಾ ಹ್ಮ್
ಹಾಗಾದ್ರೆ ಕ್ಷೇಮವೇ?
ಏನ್ ಹೇಳಿದೆ ನೀನು?
ಕ್ಷೇಮವೇ ಇಲ್ಲ.
ಕ್ಷೇಮವೇ?
ಹಾ
ನಾವು ಕ್ಷೇಮವೇ.
ಹಾ
ನೀನು ವಿಚಾರ ಮಾಡಿ ಆಗ್ಬೇಕಾದದ್ದಿಲ್ಲ.
ಹಾ ಹಾ ಹಾ
ಆರೋಗ್ಯ ಸರಿ ಇಲ್ಲದೆ ಇದ್ರೆ ನಾನು ಇಲ್ಲಿ ಬರ್ತಿದ್ದಾನ? ಬರುವುದಿಲ್ಲ. ನೀನು ವಿಚಾರ ಮಾಡಿ ಆಗಬೇಕಾದದ್ದು ನನಗೇನಿಲ್ಲ.
ಹಾ ಹಾ
ಆದ್ರೆ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ಏನಿದು?
ಏನು
ಯಾಕೆ ಕಟ್ಟಿದ್ರು?
ಮದುವೆ ಮಕ್ಕಳಿಗೆ.
ಯಾರಿಗೆ ಮದುವೆ? ಇವರೆಲ್ಲ ಯಾರು?
ಇವರೆಲ್ಲ ಧರಣಿಪಾಲಕರು.
ಇವರೆಲ್ಲ ಹೇಗೆ ಬಂದಿದ್ದಾರೆ?
ಲೇಖನ ಬರೆದು ಕಳಿಸಿಕೊಟ್ಟಿದ್ದೆ.
ಎಲ್ಲವರಿಗೂ ನೀನು ಲೇಖನ ಬರದೆ ಮಾನ್ಯತೆ ಕೊಡುವುದಕ್ಕಾಗಿ ಇವರೆಲ್ಲ ಇಲ್ಲಿಗೆ ಬಂದಿದ್ದಾರೆ.
ಹೌದು. ಹಾ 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 ಸರಿ ಉಂಟು.
ಹೌದೇನಾ? ತಲೆ ಸರಿ ಉಂಟಲ್ಲ? ವಿವೇಕ ಕಳೆದುಕೊಳ್ಳಿಲ್ವಲ್ಲ ನೀನು?
ಇಲ್ಲ.
ಆದರೆ ಸೌಬ ದೇಶದ ಸಾಲುವೊಬ್ಬ ಇದ್ದಾನೆ ಎನ್ನುವುದು ಮಾತ್ರ.
ಹಾ ಹಾ ಇಲ್ಲ, ಬರ್ತಿಲ್ಲ, ಬರ್ದಿದ್ದೇನೆ.
ಯಾಕೆ ಪತ್ರ ಬರಲಿಲ್ಲ? ಸುಳ್ಳು ಹೇಳ್ಬೇಡ.
ಆಹಾ,
ಪತ್ರ ಬರೆದ ನಮ್ಗೆ ಮುಟ್ಟಬೇಕಾಗಿತ್ತಲ್ಲ.
ದೂತನ ಮುಖೇನ ಕಳಿಸಿಕೊಟ್ಟಿದ್ದೇನೆ.
ದೂತನಿಗೆಲ್ಲ ಭೂತ ಮಾಡಿದ
ಹಾ ಅಲ್ಲ.
ಅಲ್ಲ, ನೀವು ಕಳಿಸಿಕೊಟ್ಟು ನಿನ್ನ ಜನವೇ ಹೀಗುವಂತೆ ಹೇಳಿದ್ದು ಒಂದು ಸುಸೂತ್ರ ಮಾಡುವುದಿಲ್ಲ.
ಹಾ ಹಾ
ಕಂಡ್ರೆ ಗೊತ್ತಾಗ್ತದೆ ಕೆಲವು ವ್ಯವಸ್ಥೆ ಅಲ್ಲ.
ಹಾ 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 ಏನು ಅಲ್ಲ, ನೀವು ಬಂದಿರುವಂತ ದಾರಿ ಯಾವುದು?
ಹಾ, ಹೌದಾ? ಯಾಕೆ ಬರಲಿಲ್ಲ ಪತ್ರ? ಹಾ, ನಾವು ರಾಜಮಾರ್ಗದಲ್ಲೇ ಬರುದು.
ರಾಜಮಾರ್ಗ.
ಹಾ,
ಅವ ಒಳಮಾರ್ಗದಲ್ಲಿ ಹೋಗಿರ್ಬೇಕು, ದಾರಿ ಬದಲಾಗಿ ಹೋಯ್ತಾರೆ.
ನಿಮ್ಮಲ್ಲಿದ್ದವರೆಲ್ಲ ಹೆಚ್ಚು ಒಳದಾರಿ ಹಿಡಿಯೋರೇ ಅಂತ ಅಲ್ಲ?
ಆಹಾ, ಅವಸರ ಹೋಗ್ಬೇಕಂದ್ರೆ ಒಳದಾರಿ ಬೇಕು.
ಅಲ್ಲ, ಅವ ಬಂದ್ರೆಷ್ಟು ಬಿಟ್ರೆಷ್ಟು, ನಮಗೆ ಸಿಕ್ಕಿದರೆ ಅಷ್ಟು.
ಹಾ ಹಾ ಬಂದಾಯ್ತು.
ಏ, ಒಂದಾಯ್ತು, ನನ್ನ ಕರೆಯಿಂದ ಬರುವ ಅಂತ.
ಹಾ ಹಾ ಹಾಗಲ್ಲ.
ಹಾಗಲ್ಲ, ಬಂದ ಮೇಲೆ ತನ್ನ ಪ್ರತಿಷ್ಠೆ ಎನ್ನುವುದನ್ನು ತೋರಿಸುವುದಕ್ಕೆ ಬರುವವ ಸಾಲ್ವ.
ಹಾ ಹಾ ಹಾ
ನಿನ್ನ ಹೇಳಿಕೆ, ನಿನ್ನ ಸ್ವಾಗತ
ಹಾ
ಬೇಕಾಗಿಲ್ಲ.
ಮತ್ತೆ
ಆದ್ರೆ ಈಗ ನಾನು ಹೇಳುವುದನ್ನು ಕೇಳು.
ಏನು?
ಇಲ್ಲಿಯವರೆಗೆ ಪರಾಕ್ರಮವೇ ಪಣ ಅಂತ ನೀನು ಇರಿಸಿದ್ದೀಯ.
ಹಾ ಮತ್ತೆ
ಇನ್ನು ಮುಂದೆ ಹಾಗಲ್ಲ. ನಾನು ಬಂದ ಮೇಲೆ ಬದಲಾವಣೆ ಆಗ್ಬೇಕು.
ಹಾ ಏನು?
ತೋರಿಸುವುದು ಪ್ರತಾಪಸೇನ, ಇನ್ನು ಮುಂದೆ ಹಾಗಲ್ಲ, ನಿನ್ನ ಪಣವನ್ನೇ ಬದಲಾವಣೆ ಮಾಡ್ತಾ ಇದ್ದೇನೆ.
ಏನು? ಹಾ ಹಾ ಬದಲಾವಣೆ ಏನು?
ಹಾ, ಯಾಕೆ?
ಹಾ
ಒಂದು ದುರದಿ ವಿಕ್ರಮಿಗಳ ನೋಡಿ ಒರಿಸುವುದು ಒಂದು.
ಹಾ ಹಾ ಆಮೇಲೆ ಹಾ
ಆಮೇಲೆ ಇಲ್ಲಿ ಬಂದಿದ್ದಾರಲ್ಲ, ಇರ್ಲಲ್ಲಿ ಚಂದ ಯಾರಿದ್ದಾರೆ ನೋಡ್ಬೇಕು.
ಹಾ ಹಾ
ಹೆಚ್ಚು ಚಂದ ಯಾರಿದ್ದಾರೋ ಅವರನ್ನು ನೋಡಿ ವರಿಸುವುದು ಒಂದು.
ಹಾ ಮತ್ತೊಂದು. ಹಾ
ಆ ರೀತಿಯಾಗಿ ಪಣದ ನಿರ್ಣಯ ಆಗಬೇಕು.
ಹಾ
ಅದನ್ನು ಎದುರಿಸುವುದಕ್ಕೆ, ವಿಮರ್ಶಿಸುವುದಕ್ಕೆ ಬಂದವ ಸಾಲ್ವ.
ಹಾ ಹಾ ಹಾ
ಮತ್ತೊಂದು ಸೌಂದರ್ಯಕ್ಕೆ ವರಿಸಿದ್ರು ಅಂತಾದ್ರೆ ಅದು ವಿಶೇಷವೇ.
ಹಾ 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 ಹಾಗಾದ್ರೆ ನಿಮ್ಮ ಇಚ್ಛೆಯಂತೆ ಆಗಲಿ.
ಇಷ್ಟು ನಿರ್ಣಯ ಆಗಬೇಕು. ನಡೀಲಿ ನಿನ್ನ ಸ್ವಯಂವರ. ಹಾ,
ಹಾಗಾದ್ರೆ ತಡ ಯಾಕೆ?
ತಡ ಯಾಕೆ ಅಂದ್ರೆ ನಮಗೆ ಏನಾದ್ರೂ ಒಂದು ಹುಮ್ಮಸ್ಸು ಬರ್ಬೇಕಾ?
ಹಾ
ಇವರು ಎಲ್ಲ ನನ್ನ ಮುಖ ಮುಖ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ.
ಬರೇ ಹುಡುಗಿಯರಿಂದ ಎಂತ ಸ್ವಯಂವರ ಆಗ್ಬೇಕಾ?
ಅದೇ ಹೆಣ್ಣು ಮಕ್ಕಳೇ, ಯಾರು ಹೆಣ್ಮಕ್ಳನ್ನು ಶೃಂಗಾರ ಮಾಡಿ ಕರ್ತನೆ.
ಕರೆಕ್ಟ್.
ಶೃಂಗರಿಸಿದ ಬಲೆಯರು
ಇವರು ನಮ್ಮ ಹೆಣ್ಣು ಮಕ್ಕಳು.
ಹಾ, ಒಬ್ಬರು ನೋಡಿದ್ರೆ ಮತ್ತೊಬ್ಬರು ನೋಡ್ಬೇಕು ಅನ್ಸ್ತದೆ, ಮತ್ತೊಬ್ಬರು ನೋಡಿದ್ರೆ ನೋಡಿ ಅವಳು ನಗುಮುಖದಲ್ಲೇ ಇದ್ದ.
ಹಾ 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 ಹೌದು,
ಒಬ್ಬರನ್ನೊಬ್ರು ನೋಡ್ಲೇಬೇಕನ್ನುವ ಕುತೂಹಲ.
ಮದುವೆ.
ನೋಡಿ ಹಚ್ಚ.
ಹಾ ಹಾ ಹಾಗಾದ್ರೆ ತಡ ಯಾಕೆ?
ಹಾ ಹಾ,
ಕಾರ್ಯಕ್ರಮ ಮುಂದುವರಿಯಲಿ.
ಪ್ರಾರಂಭವಾಗಲಿ. ನಡಿಗೇರಿ.
ಬಂದಿರುವ ಧರಣಿ ಪಾಲಕರಲ್ಲಿ ನನ್ನ ಪಂಚಾಹ್ವಾನ. ನಿಮ್ಮಲ್ಲಿ ವೀರತನ ಇದ್ದಿದ್ದರೆ ಬಂದು ನನ್ನನ್ನು ಎದುರಿಸಿ.
ನಾನು ಇಲ್ಲಿಗೆ ಮದುವೆ ಆಗಲು ಬಂದಿದ್ದೇನೆ.
ಹಾ,
ನಿನ್ನಲ್ಲಿ ಪರಾಕ್ರಮ ಇದ್ದಿದ್ದು ಹೌದಂತೆ ಆದ್ರೆ ನನ್ನಲ್ಲಿ ದಿನ ಕೊಡು.
ಬಾ.
ಯಾರಿದ್ದಾರೆ? ಎಲ್ಲವರನ್ನು ಗೆದ್ದವ ಸಾಲ್ವ.
ಬಂದು ಕಾಣುವ ದೃಶ್ಯ ಒಂದಕ್ಕೊಂದು ಹೊಂದಾಣಿಕೆ ಆಗಿದೆ. ಸೇರಿದ ಧರಾಳುಗಳ ದೃಷ್ಟಿಗಳೆಲ್ಲವೂ ಕಾಶೀಶನನ್ನೇ ನೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಓ ಬಂದ ಧರಾಳ್ವರಿಗೂ ಕರಸಿದ ಕಾಶೀಶರಿಗೂ ತಕ್ಕ ಮದ್ದರಿತೇನೆ. ಧರಣಿಪ್ಪ ಕಾಶೀಶನಂದನೆಯರೇ, ನಾನಾಡುವ ಮಾತನ್ನ ಚಿತ್ತವಿಟ್ಟು ಕೇಳಿ. ಈ ಧರಣಿಯಲ್ಲಿ ಸುರ ನರ ಕಿನ್ನರ ಕಿಂಪುರುಷ ಯಕ್ಷ ಗರುಡ ಇತ್ಯಾದಿ ವರ್ಗದಲ್ಲಿ ಸುರದಲ್ಲಿ ನನ್ನನ್ನು ಜಯಿಸುತ್ತೇನೆಂಬ ಎಂಟನೆಯ ಭಟ್ಟ ಈ ಪೃಥ್ವಿಯಲ್ಲಿ ಹಿಂದೆ ಹುಟ್ಟಿದವರಲಿಲ್ಲ, ಮುಂದೆ ಹುಟ್ಟುತ್ತಾರೆ ಎಂಬ ವಿಶ್ವಾಸ ಭಾವಿ ಪ್ರಪಂಚಕ್ಕೆ ಇಲ್ಲ. ನನ್ನ ಮಾತಿನ ಮೇಲೆ ವಿಶ್ವಾಸ ಇದ್ರೆ ಏರಿರಿ. ನನ್ನ ಮಾತಿನ ಮೇಲೆ ವಿಶ್ವಾಸ ಇದ್ದರೆ ಚಂದನವನ್ನು ತಂದಿರಿಸಿದ್ದಾರೆ. ಯಾರಿ ರಥವನ್ನು? ಯಾರಿ?
ವಂದಿಸಿಕೊಳ್ತಾ
ಯಾರದು?
ನಾನು ಪ್ರತಾಪಸೇನ.
ಏನಿದೆಲ್ಲ ವ್ಯವಸ್ಥೆ?
ಮದುವೆ.
ಯಾರಿಗೆ?
ನನ್ನ ಮಕ್ಕಳಿಗೆ.
ಎಷ್ಟು ಜನ ಸೇರಿದ ಅರಸು ಮಕ್ಕಳು?
3 ಮಂದಿ.
ಎಷ್ಟು ಜನ?
ಸಾವಿರಾರು ಮಂದಿ.
ಏನು ಹಂಚಿಕೊಡ್ತೀಯ?
ಆಹಾ, ಪರಾಕ್ರಮವೇ ಪಣೆಯುವುದಕ್ಕೆ ತೀರ್ಮಾನ.
ಅತ್ಯಂತ ಪರಾಕ್ರಮವೇ ಪಣ.
ಹಾ,
ಏನು ಹೊತ್ತಿನಾವತ್ತಿಗೆ ಬರಗಾಲ ಬಂತು, ಬಿರುಗಾಳಿಗೆ ಸಿಂಹ ತಿಳ್ಕೊಂಡಿಲ್ಲ. ಯಾಕೆ ಲೇಖನ ಕೊಡಲಿಲ್ಲ?
ಕಳಿಸಿ.
ಹಾ, ಸಾಕೊಡು. ನುಣುಚಿಕೊಳ್ಳುವ ಪ್ರಯತ್ನ ಮಾಡಬೇಕು. ನೀನು ಕೊಟ್ಟು ಆಗಬೇಕಾದಂತ ಮಾನ ಏನೂ ಇಲ್ಲ. ಕೊಡದೆ ಅವಮಾನಿಸುವುದಕ್ಕೆ ನೀನ್ಯಾರು? ನಾನು ಬಂದ ಮೇಲೆ ನಡೆಯುವುದೆಲ್ಲವೂ ನನ್ನಿಚ್ಛೆಯಂತಲೇ ನಡಿಬೇಕು. ಇಟ್ಕೋ. ನಾಳೆ ಮಹಾವೃಕ್ಷದಲ್ಲಿ ಸತ್ಫಲ ರೂಪಕವಾದಂತ ಗಂಗಾತನಯ ಗಾಂಗೇಯ ಭೀಷ್ಮ ಬಂದಿದ್ದೇನೆ. ಈ ಪ್ರಪಂಚದಲ್ಲಿ ನನ್ನನ್ನು ತುಡುಕುವ ಧೈರ್ಯವೋ ಸ್ಥೈರ್ಯವೋ ಮಾಡುವ ವ್ಯಕ್ತಿಯೋ ಶಕ್ತಿಯೋ ಮತ್ತೊಬ್ಬರಿಲ್ಲ. ನಾಳೆ ಅಪವಾದ ಬರಬಾರದು. ಬಂದ ಭೀಷ್ಮ ರಥವನ್ನೇರಿ ಕೊಂಡೊಯ್ದ ಅಪವಾದವನ್ನು ದೂರೀಕರಿಸಿಕೊಳ್ಳುವುದಕ್ಕೆ ನಿಮಗೆ ಸವಾಲಾಗಿದ್ದೇನೆ. ಯಾರಾದರೂ ಧೈರ್ಯವಂತರಿದ್ರೆ, ನನ್ನನ್ನು ತುಡುಕುವ ಧೈರ್ಯ ಇದ್ರೆ ಬನ್ನಿರಾ ಬನ್ನಿ, ತುಡುಕಿರಾ ತುಡುಕಿ ಬನ್ನಿ.
ಪ್ರತಾಪಸೇನರೇ, ಭೀಷ್ಮರನ್ನು ಗೆಲ್ಲುವ ಪಟ್ಟುಪಟ್ಟರು ಈ ಮೂರು ಲೋಕದಲ್ಲಿ ಯಾರೂ ಇಲ್ಲ.
ಹಾ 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 ಸಾರಿ ಸಾರಿ.
ಹಾಗಾಗಿ ನಿಮ್ಮ ಪುತ್ರಿಯನ್ನು ಆತನಿಗೆ ಮದುವೆ ಮಾಡಿಕೊಡಿ.
ಷಂಡರು, ಭಂಡರು, ಅಧಮರು, ನೀಚರು ಅಂತ ನಿಮ್ಮನ್ನು ಕರಿಬೇಕು. ನೀವು ಒಂದು ಅರಸು ಮಕ್ಕಳ, ನಿಮ್ಮ ತಲೆ ಮೇಲಿದ್ದದ್ದು ಕಿರೀಟವ? ಮುಖದ ಮೇಲಂತೂ ಒಬ್ರು ಮೀಸೆ ಇಟ್ಕೊಳ್ಳಿ. ಮದುವೆ ಖುಷಿ ಆಯ್ತಲ್ಲ, ಇದು ಮೀಸೆ ಬೋಳ್ಸ್ಕೊಂಡು ಬಂದಿರ್ಬೇಕು. ಮತ್ ಮೀಸೆ ಸುದ್ದಿ ಅಂತ ಮಾತಾಡೋದು ನೀವು ಅಲ್ವಾ? ಏನ್ ಹೇಳಿದ್ರು? ಕೇಳಯ್ಯ ಕಾಶಿಪುರೇಶನೇ ನುಡಿಯ, ಮೂರ್ಲೋಕದಳು ಭೀಷ್ಮ ಗೆಣ ಇಲ್ಲವಯ್ಯ. ಹೋಗಿ ಹೋಗಿ ಅವನ ತಲೆಗೆ, ಅವನ ಕಾಲಿಗೆ ತಲೆ ಚಾಚ್ತಾ ಇದ್ದೀರಾ, ಅವನೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದೀರಾ. ನಾಚಿಕೆ ಆಗುದಿಲ್ಲ ನಿಮ್ಗೆ? ನೀವು ಒಂದು ಅರಸು ಮಕ್ಕಳ ಕೇಳ್ತೇನೆ, ನೀನು ಈ ಕ್ಷೇತ್ರಕ್ಕೆ ಬರುವುದಕ್ಕೆ ಯೋಗ್ಯರಲ್ಲ. ಆದರೆ ಒಂದು ವಿಷಯ ಹೇಳ್ತೇನೆ, ಆ ಭೀಷ್ಮ ಮದುವೆ ಮಾಡಿಕೊಂಡು ಹೋದ್ರೆ ನಿಮಗೆಲ್ಲ ಒಂದು ಕೆಲಸ ಉಂಟು. ನೀನು ಅವರೊಟ್ಟಿಗೆ ಹೆಣ್ಮಕ್ಳೊಟ್ಟಿಗೆ ಹೋಗಿ ಅವರಿಗೆಲ್ಲ ಸ್ನಾನ ಮಾಡ್ಲಿಕ್ಕೆ ನೀರು ತುಂಬಿಸ್ಲಿಕ್ಕೆ ನೀನು, ಓ ಇವ ನೀರು ಬಿಸಿ ಮಾಡಿ ಕೊಡ್ಲಿಕ್ಕೆ ಆಯ್ತು ಬಿಟ್ಟು ಬೇರೆ ಯಾವ ಕೆಲಸವೂ ಆಗುದಿಲ್ಲ ನಿಮ್ಗೆ. ಓ ಇವ ಅವರ ಸೇವೆ ಮಾಡ್ಲಿಕ್ಕೆ ಆದೀತು. ನೀವು ಅರಸು ಮಕ್ಕಳ, ಭೀಷ್ಮನ ಪರಾಕ್ರಮಿಯ ಯಾರು ಹೇಳ್ತಾರೆ? ತುಂಬಿರುವಂತಹ ಸಭೆಯಲ್ಲಿ ಪಂತಾಹ್ವಾನವಾಗಿ ಮಾತಾಡ್ತಾ ಇದ್ದೇನೆ. ದುರಪರಾಕ್ರಮವಲ್ಲ ಭೀಷ್ಮನಿಗೆ ಮಾರಿ ಕೇಳ್ತಾ ಇದ್ದೇನೆ. ಸುರನ ರೋರಗರೆಲ್ಲ ಪರೀಕ್ಷಿಸಲಿ, ಯೋಗ್ಯತೆ ಇದ್ರೆ.
ಭೀಷ್ಮ.
ಎಷ್ಟು ಧೈರ್ಯ ನನಗೆ! ದುರಪರಾಕ್ರಮ ಭೀಷ್ಮನಿಗೆ ಮಾರಿ ಹೋದೆ. ಎಲ್ಲಿ ಮಾರಾಟ ಆಗ್ತದೆ ಅದು? ಎಲ್ಲಿ ತಕ್ಕೊಂಡೆ ನೀನು? ಅಬ್ಬಾ, ನನಗೆ ಶಿರವ ರೀತಿಯ ಮಾಡ್ಲಿಕ್ಕೆ ಹೇಳ್ಬೇಕದನ್ನ. ಆ ಸೋತು ಶರಣಾದಂತ ಮಕ್ಕಳನ್ನ ಕುರಿತಿಟ್ಟು ಮಾತನಾಡಿದೆಯಲ್ಲ, ಹೆಣ್ಣು ಮಕ್ಕಳನ್ನ ಭೀಷ್ಮ ಕರೆದೊಯ್ಯುತ್ತಾನೆ. ಶಾಲೆ ತೊಳಿಲಿಕ್ಕಾದೀತು. ಅವರು ಕೊನೆಯ ಪಕ್ಷ ಶಾಲೆಯನ್ನಾದ್ರೂ ತೊಳ್ಕೊಟ್ಟಾರ. ನೀರು ಹೊರ್ಲಿಕ್ಕೆ ಒಂದು ಗಟ್ಟಿ ಮುಟ್ಟಿ ಜನ ಬೇಕು, ಅದಕ್ಕೆ ನೀನೇ ಆದೀತು. ಏನಂತೆ ಮೀಸೆ ತಕ್ಕೊಂಡು ಬಂದಿದ್ದೀರಾ? ನೀನು ಹಚ್ಕೊಂಡು ಬಂದದ್ದ? ನಿನಗೆ ಹಚ್ಚಿ ಬಿಟ್ಟಾದ ಅಥವಾ ನೀನೇ ಹಚ್ಕೊಂಡ್ಯಾ? ಬಡಬಾಯಿ ರಿಪುಕುಲ ಕುರಂಗ ಕಂಠೀರ ಕಂಠೀರವನಾದಂತಹ ಭೀಷ್ಮನ ಮುಂದೆ ಏ ನರಗುರಿ, ನನ್ನ ಔದಾರದ ಭಿಕ್ಷೆ ನಿನ್ನ ಪ್ರಾಣ.
ಶಿರವ ತಗ್ಗಿಸಿಕೊಂಡು ಕಳ್ಳನಂತರಂಗದಿ ಶಿರವ ತಗ್ಗಿಸಿಕೊಂಡು ಕಳ್ಳನಂತರಂಗದಿ
ಪರಮ.
ಓ ಭೀಷ್ಮಾಚಾರ್ಯರೇ, ವಂದಿಸಿಕೊಳ್ತಾ ಇದ್ದೇನೆ.
ಪ್ರತಾಪಸೇನ
ನನ್ನ ಆಸೆಯಂತೆ ಪರಾಕ್ರಮ ಕೊನೆಯದಾಗಿ ತೀರ್ಮಾನಿಸಿ ಇಲ್ಲಿಯ ತನಕ ನೀವು ಬಂದಿದ್ದೀರಿ.
ಹಾ. ಸರಿ.
ಅಷ್ಟೇ ಮಾತ್ರವಲ್ಲ, ನೀವು ಆಡಿದ ಮಾತಿಗೆ ಅಲ್ಲ ಗಳಿಯದೆ ಏರಿ ಅನ್ನನ ರಥವನ್ನೆಲ್ಲ ಹೇಳಿದಾಕ್ಷಣ ರಥವನ್ನು ಏರಿದ್ದಾರೆ, ನಿಮ್ಮನ್ನು ಮೆಚ್ಚಿಕೊಂಡಿದ್ದಾರೆ.
ಏನು?
ನನ್ನ ಮಕ್ಕಳನ್ನು ಕೈ ಹಿಡಿದು ಬಾಳನ್ನು ಉತ್ತರಿಸಬೇಕು ಎಂದಾಗಿ ಬೇಡಿಕೊಳ್ಳುತ್ತಾರೆ.
ಆಸೇನು ನಿನ್ನದು?
ಅಲ್ಲ, ಭಿನ್ನ ವಿನಂತಿ.
ಮತ್ತೇನು? ವಿನಂತಿ. ಪ್ರತಾಪಸೇನ, ಜನ್ಮ ಕೊಟ್ಟಿದ್ಯಾ ಮಕ್ಕಳಿಗೆ?
ಆಚಾರ್ಯರು
ಹಬ್ಬ ಸಿಕ್ಕಿದರೆ ಅಕ್ಷತೆ ರಥಕುಮಾರಿಯರು ರಥವನ್ನು ಏರಿದ್ದೀರ್ತಾನೆ, ಹೊರಟು ಬಿಡುವನು.
ಹಾ.